ಇಂದು ದತ್ತ ಜಯಂತಿಯ ಪ್ರಯುಕ್ತ ರಾಜ್ಯದ ಮೂಲೆ ಮೂಲೆಯಿಂದ ದತ್ತಮಾಲೆ ಧರಿಸಿ ಸಾವಿರಾರು ಭಕ್ತರು ದತ್ತಪೀಠಕ್ಕೆ ಬಂದು ದತ್ತ ಪಾದುಕೆಯ ದರ್ಶನ ಪಡೆದರು. ದತ್ತ ಜಯಂತಿ ಹಿನ್ನೆಲೆ ದತ್ತಪೀಠದಲ್ಲಿ ಬೆಳಗ್ಗೆ ಹೋಮ ಪೂಜೆ ಸೇರಿದಂತೆ ಧಾರ್ಮಿಕ ವಿಧಿವಿಧಾನಗಳು ಜರುಗಿದ್ವು. ಬೆಳಗ್ಗಿನಿಂದಲೇ ದೂರ ದೂರಿನಿಂದ ಬಂದ ಭಕ್ತರು ಪಾದುಕೆಯ ದರ್ಶನ ಪಡೆದು ಧನ್ಯರಾದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ಸರ್ಕಾರಕ್ಕೆ ಇಲ್ಲಿ ಇರುವ ಸಮಸ್ಯೆಯನ್ನು ನಿಜವಾಗಿಯೂ ಬಗೆಹರಿಸಬೇಕೆಂಬ ಉದ್ದೇಶ ಇದ್ದರೆ ಅವರು ಕಂದಾಯ ಇಲಾಖೆಯ ದಾಖಲೆಗಳನ್ನು ಒಮ್ಮೆ ನೋಡಲಿ. ನಾವು ಕಾನೂನಿನ ಮೇಲೆ ನಂಬಿಕೆ ಇಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ದತ್ತಪೀಠ ಸಂಪೂರ್ಣವಾಗಿ ಹಿಂದೂಗಳದ್ದಾಗುತ್ತೆ ಎಂಬ ನಂಬಿಕೆ ನಮಗಿದೆ ಎಂದರು.
ಬಾಳೆಹೊನ್ನೂರು ಬೀರೂರು ಶಾಖಾ ಮಠದ ಸ್ವಾಮೀಜಿಯವರು, ಅದಲ್ದಲೇ ಡಾಕ್ಟರ್ ಆನಂದ್ ಗುರೂಜಿಯವರು, ಇದಲ್ಲದೆ ಹಲವು ಮಠಾಧಿಪತಿಗಳು ಭಾಗವಹಿಸಿದ್ದಾರೆ. ನಮ್ಮದು ಸರ್ಕಾರಕ್ಕೆ ಮತ್ತೊಂದು ಸರಿ ಅದನ್ನೇ ಪುನರುಚ್ಚಾರ ಮಾಡಲಿಕ್ಕೆ ಬಯಸ್ತೇನೆ. ನಿಮಗೆ ಶಾಶ್ವತವಾಗಿ ವಿವಾದವನ್ನು ಬಗೆಹರಿಸಬೇಕು ಅನ್ನುವಂಥ ಇಚ್ಛೆ ಇದ್ದರೆ, ಸತ್ಯವನ್ನು ಎತ್ತಿಡಿಬೇಕು ಅನ್ನುವಂಥ ಇಚ್ಛೆ ಇದ್ದರೆ ಸರ್ಕಾರದ ಕೈನಲ್ಲಿ ಸಾಧ್ಯ ಇದೆ. ರಾಜಕಾರಣಿಗಳು ನಿರ್ಣಯ ತೆಗೆದುಕೊಂಡ್ರೆ, ಏನೇ ನಿರ್ಣಯ ತೆಗೆದುಕೊಂಡ್ರು ಅದು ವಿವಾದವಾಗಿ ಮಾಡ್ತಾರೆ. ಅಲ್ಲಿ ನ್ಯಾಯಾಧೀಶರನ್ನು ನೇಮಕ ಮಾಡಿ ಅವರೆಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಲಿ. ಪರಿಶೀಲನೆ ಮಾಡಿ ನಾ ಅದ್ರ ಪ್ರಕಾರ ಅವ್ರ ನಿರ್ಣಯವನ್ನು ತೆಗೆದುಕೊಳ್ಳಿ. ಶಾಖಾದ್ರಿ ಹತ್ರ ಏನಾದ್ರು ದಾಖಲೆಗಳಿದ್ರೆ ಅವರು ಕೊಡಲಿ. ನಾವು ದತ್ತಪೀಠ ಸಂವರ್ಧನಾ ಸಮಿತಿ, ವಿ ಎಚ್ ಪಿ ನಮ್ಮ ಹತ್ರ ಇರೋ ದಾಖಲೆಯನ್ನು ಕೊಡ್ತೀವಿ. ಇದಲ್ದಲೇ ಕಂದಾಯದ ದಾಖಲೆಗಳನ್ನು, ಮುಜರಾಯಿ ಇಲಾಖೆ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡಲಿ. ಸರ್ಕಾರವೇ ಒಂದು ಕಡೆ ರೈಟ್ ಟು ಇನ್ಫಾರ್ಮೇಷನ್ ಅಡಿಯಲ್ಲಿ ನಾವು ಅರ್ಜಿ ಹಾಕ್ದಾಗ ಉತ್ತರ ಕೊಡುತ್ತೆ. ಇನಾಮ್ ದತ್ತಾತ್ರೇಯ ಪೀಠ ಗ್ರಾಮದ ಸರ್ವೆ ನಂಬರ್ ನೂರ ತೊಂಬತ್ತೈದರಲ್ಲಿ ದತ್ತಾತ್ರೇಯ ದೇವರು ಇದೆ, ನಾಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೇಳರಲ್ಲಿ ಬಾಬಾ ಬಡನ್ ದರ್ಗಾ ಇದೆ ಅಂತ ಅವರೇ ಉತ್ತರ ಕೊಡ್ತಾರೆ. ಟೆನೆಂಟ್ ಆಕ್ಟ್ ಬರೋದಕ್ಕೆ ಮುಂಚೆ ಯಾವ್ಯಾವ ದೇವರಿಗೆ ಎಷ್ಟೆಷ್ಟು ಲ್ಯಾಂಡ್ ಇತ್ತು ಅಂತ ಕೇಳಿದಾಗ ಬಾಬಾ ಬಡನ್ ದರ್ಗಾ ಹೆಸರಿನಲ್ಲಿ ನೂರ ಹನ್ನೊಂದು ಎಕರೆ ನಾಗೇನಹಳ್ಳಿ ಗ್ರಾಮದಲ್ಲಿ, ಇನಾಮ್ ದತ್ತಾತ್ರೇಯ ಪೀಠದ ಗ್ರಾಮದಲ್ಲಿ ಸಾವಿರದ ಎಂಟುನೂರ ಅರವತ್ತೊಂದು ಎಕರೆ ದತ್ತಾತ್ರೇಯ ದೇವರ ಹೆಸರಿನಲ್ಲಿ ಜಮೀನು ಇತ್ತು ಅಂತ ಸರ್ಕಾರವೇ ಉತ್ತರ ಕೊಟ್ಟಿದೆ. ತಸ್ತೀಕ್ ಹಣ ಎಷ್ಟು ಬಿಡುಗಡೆ ಮಾಡಿದ್ರಿ ಅಂತ ಕೇಳಿದಾಗ ಮಧ್ಯಂತರ ತಸ್ತೀಕಾಗಿ ವಾರ್ಷಿಕ ಒಂದ್ ಲಕ್ಷದ ಇಪ್ಪತ್ತಾರು ಸಾವಿರ ದತ್ತಾತ್ರೇಯ ದೇವರಿಗೆ ಬಿಡುಗಡೆ ಮಾಡಿದೀವಿ, ಅಂತಿಮ ತಸ್ತೀಕ್ ನಿಗದಿಯಾಗಿಲ್ಲ, ಅದನ್ನ ದತ್ತಾತ್ರೇಯ ದೇವರ ಖಾತೆಯಲ್ಲೇ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಟ್ಟಿದ್ದೀವಿ ಅಂತ ಸರ್ಕಾರವೇ ಉತ್ತರ ಕೊಟ್ಟಿದೆ.
ಹಿಂದೂ ಮುಖಂಡ ರಘು ಸಕಲೇಶ್ಪುರ ಮಾತನಾಡಿ, ರಾಜ್ಯ ಸರ್ಕಾರಕ್ಕೆ ದತ್ತಭಕ್ತರು ಮನವಿ ಮಾಡುತ್ತೇವೆ. ಇಲ್ಲಿ ಎಸ್ಐಟಿ ರಚನೆ ಮಾಡಿ ಜಿಪಿಆರ್ ಮೂಲಕ ಇಲ್ಲಿ ನಿಜವಾಗಿಯೂ ಶಾಖಾದ್ರಿ ಕುಟುಂಬದವರ ಅಸ್ಥಿಪಂಜರ ಇದೆಯೋ ಇಲ್ಲವೋ ಎಂದು ಪರೀಕ್ಷಿಸಬೇಕು ಎಂದು ಒತ್ತಾಯಿಸಿದರು.
ದತ್ತ ಭಕ್ತರಿಗೆ ಅತ್ಯಂತ ಕಷ್ಟದಲ್ಲೂ ಸಹ ದತ್ತಪೀಠ ಮತ್ತು ದತ್ತಪಾದುಕೆಯನ್ನು ದರ್ಶನ ಮಾಡಬೇಕು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥದ್ದು ದತ್ತಾತ್ರೇಯರ ಆಸೆ ಆಗಿರುವಂಥ ಇವತ್ತು ವಾತಾವರಣ ನಿರ್ಮಾಣ ಆಗಿದೆ. ಹಾಗಾಗಿ ಇವತ್ತು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಈಗಾಗಲೇ ಚೆಕ್ ಪೋಸ್ಟನ್ನು ಪಾಸಾಗಿದ್ದಾರೆ ಅಂತ ಬಿಟ್ಟು ಅಂತ ಹೇಳಿದ್ದಾರೆ. ಈ ಸಮಯದಲ್ಲಿ ಅನೇಕ ಜನ ಕಾರ್ಯಕರ್ತರುಗಳು ತಮ್ಮ ತಮ್ಮ ಊರುಗಳಲ್ಲಿ ಮಾಲೆಯನ್ನು ಮಾಲೆಯನ್ನು ಧರಿಸಿ ಒಂಬತ್ತು ದಿನಗಳ ಕಾಲ ಕಠಿಣ ವ್ರತ ಆಚರಣೆಯನ್ನು ಮಾಡಿ ಇವತ್ತು ಬಂದು ಇಲ್ಲಿ ಪಡಿ ಸಮ ಸಮರ್ಪಣೆಯನ್ನು ಮಾಡಿ ಪಾದುಕೆಯನ್ನು ದರ್ಶನವನ್ನು ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಇವತ್ತು ಎರಡು ಹೋಮಗಳು, ಬೆಳಿಗ್ಗೆ ಒಂದು ಗಣಹೋಮ ಮತ್ತು ಗಣಪತಿ ಹೋಮ, ವಾಸ್ತು ಹೋಮ, ಹೀಗೆ ಹಲವು ಹೋಮಗಳ ಜೊತೆಗೆ ಕಾರ್ಯಕರ್ತರುಗಳನ್ನು ಇಡೀ ಮತ್ತು ಹಿಂದೂ ಸಮಾಜಕ್ಕೆ ಒಂದು ಶಕ್ತಿ ಸಿಗಲಿ ಅಂತ ಬಿಟ್ಟು ಅಂಥೇಳಿ ಇವತ್ತು ಹೋಮಗಳನ್ನು ಮಾಡಿದ್ದಾರೆ. ಮತ್ತು ಈ ಹಳೆಯ ಹೋಮ ಶೆಡ್ನಲ್ಲಿ ದತ್ತಾತ್ರೇಯರ ಮತ್ತು ಅನಸೂಯ ಮಾತೆ ಮತ್ತು ಅತ್ರಿ ಮುನಿಗಳ ವಿಗ್ರಹಗಳನ್ನು ಇಟ್ಟು ಪೂಜೆಯನ್ನು ಮಾಡುವಂಥ ವಿಶೇಷವಾದಂಥ ವ್ಯವಸ್ಥೆ ಮತ್ತು ಪ್ರಸಾದ ವ್ಯವಸ್ಥೆಯನ್ನು ಸಹ ಇವತ್ತು ಸಂಘಟನೆ ವತಿಯಿಂದ ಮಾಡಿದೆ. ಮತ್ತು ಈಗಾಗಲೇ ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತನಲ್ಲೂ ಸಹ ಒಂದು ಆಗ್ರಹ ಏನು ಅಂತ ಬಿಟ್ಟು ಅಂತ ಕೇಳಿದ್ರೆ, ಏನು ಧರ್ಮಸ್ಥಳದಲ್ಲಿ ಯಾವ ರೀತಿಯಾದಂತಹ ಎಸ್ ಐ ಟಿ ರಚನೆಯನ್ನು ಮಾಡಿ ಜಿ ಪಿ ಆರ್ ತಂತ್ರಜ್ಞಾನದ ಮುಖಾಂತರ ಏನು ಆ ಗೋರಿಗಳನ್ನು ಉತ್ಖನನ ಮಾಡಿದ್ರು, ಅದೇ ರೀತಿಯಾದಂಥ ಉತ್ಖನನ ಈಗ ಇಲ್ಲಿರ್ತಕ್ಕಂತಹ ಗೋರಿಗಳನ್ನು ಮಾಡಬೇಕು. ಈ ಯಾವುದೇ ಗೋರಿಗಳಲ್ಲಿ ಹೆಣಗಳು ಯಾವುದೂ ಇಲ್ಲ. ಇದು ಹಿಂದೂ ಸಮಾಜವನ್ನು ಏನು ಸಮಾಜಕ್ಕೆ ಸವಾಲನ್ನು ಹಾಕಬೇಕು ಅಂತ ಬಿಟ್ಟು ಅಂತೇಳಿ ಉದ್ದೇಶದಿಂದ ಈ ರೀತಿಯಾದಂತಹ ವಿಚಾರವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಆಗ್ರಹವನ್ನು ಮಾಡುವಂಥದ್ದು, ನೀವು ಎಸ್ ಐ ಟಿ ರಚನೆ ಮಾಡಬೇಕು ಮತ್ತು ಜಿ ಪಿ ಆರ್ ತಂತ್ರಜ್ಞಾನದ ಮುಖಾಂತರವೇ ನಿವೃತ್ತ ನ್ಯಾಯಾಧೀಶರ ಎದುರಿಗೆ ಒಂದು ಉತ್ಖನನ ಮಾಡಬೇಕು ಅಂತ ಬಿಟ್ಟು ಅಂತೇಳಿ ಆಗ್ರಹವನ್ನು ಮಾಡ್ತೀವಿ. ಮತ್ತು ಇವತ್ತು ಬಂದಿರತಕ್ಕಂಥ ಎಲ್ಲ ದತ್ತ ಭಕ್ತರು ಮತ್ತು ದತ್ತ ಮಾಲಾಧಾರಿಗಳು ಇವತ್ತು ಅತ್ಯಂತ ಶಾಂತಯುತವಾಗಿ ದತ್ತ ಪಾದುಕೆಯ ದರ್ಶನವನ್ನು ಮಾಡಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಏನು ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ ಏನು ನ್ಯಾಯಾಲಯದಲ್ಲಿರ್ತಕ್ಕಂಥ ಹೋರಾಟ ಹಿಂದೂಗಳ ಪರವಾಗಿ ಬರುತ್ತೆ ಅಂತ ಬಿಟ್ಟು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
Isiri Today, voice of democracy.